ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾವು ಈ ಸಲ ಮಕ್ಕಳನ್ನ ಕರ್ಕೊಂಬರೋಕ್ಕೆ ಅಂತ ದುಬೈಗೆ ಹೋಗಿದ್ವಿ. ಅಲ್ಲಿಂದ ವಾಪಸ್ಸು ಕತ್ತರಿಗೆ ಬರುವಾಗ ಯೂಶ್ವಲಿ ಯಾವಾಗಲೂ ಮನೇಲೆಲ್ಲ ಫ್ರಿಜ್ಜಲ್ಲಿ ಸಾಮಾನೆಲ್ಲ ಮುಗ್ದೋಗಿರುತ್ತಲ್ವ, ಗ್ರೋಸರೀಸ್ ಎಲ್ಲ, ಅದನ್ನ ತರೋಣ ಅಂದ್ಬಿಟ್ಟು ಯಾವಾಗಲೂ ಅಷ್ಟೇ ಇಂಡಿಯಾಗೆ ಹೋಗ್ಬಿಟ್ಟು ಬರುವಾಗಲೂ ಅಷ್ಟೇ ಅಥವಾ ದುಬೈಗೆ ಹೋಗ್ಬಿಟ್ಟು ಬರುವಾಗಲೂ ಅಷ್ಟೇ ಈ ಥರ ಲುಲುಗೆ ಹೋಗ್ಬಿಟ್ಟು ಅಥವಾ ಯಾವ್ದಾದ್ರು ಸೂಪರ್ ಮಾರ್ಕೆಟ್ಗೆ ಹೋಗಿ ಗ್ರೋಸರೀಸ್ ಎಲ್ಲ ತೊಗೊಂಡು ಬಂದು ಇಟ್ಕೊಳ್ತೀವಿ. ಯಾಕಂದರೆ ಫ್ರಿಜ್ಜಲ್ಲಿ ಏನೂ ಇರೋದಿಲ್ಲ ಗ್ರೋಸರೀಸು. ನೆಕ್ಸ್ಟ್ ಡೇಗೆ ಏನಾದ್ರು ಮಾಡ್ಕೊಡ್ಬೇಕು, ಮಕ್ ಮಗಂಗೆ ಏನಾದ್ರು ಸ್ಕೂಲಿಗೆ ಬೇಕು ಅಂದರೆ ಕಷ್ಟ ಆಗುತ್ತೆ ಅಂದ್ಬಿಟ್ಟು ಹಿಂದಿನ ದಿನವೇ ಎಲ್ಲ ತಂದಿಟ್ಕೊಂಡ್ಬಿಡ್ತೀವಿ. ನೋಡಿ, ಅಲ್ಲಿಂದ ತಂದಿದ್ದ ಐಟಮ್ ಎಲ್ಲ ಫ್ರಿಜ್ಜಲ್ಲಿ ಹಾಗೆ ಸುಮ್ಮನೆ ಇಡ್ತಾಯಿದ್ದೀನಿ. ಯಾಕಂದರೆ ತುಂಬ ಲೇಟ್ ಆಗಿಬಿಟ್ಟಿತ್ತು ಬ ನಾವು ಅಲ್ಲಿಂದ ಬರುವಾಗಲೇ. ಆಮೇಲೆ ನೀಟಾಗಿ ಜೋಡಿಸ್ಕೊಳ್ಳೋಣ ಅಂದ್ಬಿಟ್ಟು ಎಲ್ಲ ಹಾಗಾಗಿ ಇಡ್ತಾಯಿದ್ದೀನಿ. ಇಲ್ಲಿ ನೋಡಿ, ಅವ್ರ ತಂದೆ ಮಕ್ಕಳು ರೂಮ್ದು ಮ್ಯಾಟ್ರಸ್ದು ಕವರ್ ತೆಗಿತಾ ಇದ್ದಾರೆ. ಯಾಕಂದರೆ ನಾವು ಈ ಮನೆಗೆ ಈಗ ಒಂದು ತಿಂಗಳಾಯ್ತಷ್ಟೇ ಬಂದು, ಹಾಗಾಗಿ ಈ ಮಕ್ಕಳು ರೂಮ್ದು ಮ್ಯಾಟ್ರಸ್ ಕವರ್ ಏನೂ ತೆಗ್ದಿರಲಿಲ್ಲ. ಇವಾಗ ತೆಗಿತಾ ಇದ್ದೀವಿ, ಅವ್ರು ಬಂದಾಗಲೇ ತೆಗಿಯೋಣ ಅಂತ ಅಂದ್ಬಿಟ್ಟು. ಈ ಮ್ಯಾಟ್ರಸ್ ಕವರೆಲ್ಲ ತೆಗೆದು ಅಲ್ಲೆಲ್ಲ ಡಸ್ಟ್ ಮಾಡಿ ಆಮೇಲೆ ಬೆಡ್ಶೀಟ್ ಆರಿಸ್ಕೊಂಡಿದ್ದು ನಾವು.
ಯಾವಾಗಲೂ
ಯಾವಾಗಲೂ ಹಾಗೆ ಅಲ್ವಾ, ಎಲ್ಲರೂ ಏನಾದ್ರು ಊರಿಗೆ ಹೋಗ್ಬಿಟ್ಟು ಬಂದರೆ ಈ ಥರ ಮನೆಯೆಲ್ಲ ಡಸ್ಟ್ ಆಗಿರುತ್ತೆ, ಡಸ್ಟ್ ಮಾಡ್ಕೊಳ್ಳೇಬೇಕಾಗತ್ತೆ. ಇಲ್ಲಾಂದರೆ ಮಕ್ಕಳಿಗೆ ಎಲ್ಲರಿಗೂ ಡಸ್ಟ್ ಅಲರ್ಜಿ ಆಗೋ ಚಾನ್ಸಸ್ ಇರುತ್ತೆ. ಅದು ಅಲ್ಲದೆ ಇವಾಗ ಸಮ್ಮರ್ ಟೈಮ್ ಅಲ್ವಾ, ಡಸ್ಟ್ ತುಂಬ ಇರುತ್ತೆ.
ನಾನು
ಫ್ರೆಶ್ ಅಪ್ ಆಗಿ ಕಿಚನಿಗೆ ಬಂದೆ, ಡಿನ್ನರ್ಗೆ ಏನಾದರೂ ರೆಡಿ ಮಾಡೋಣ ಅಂದ್ಬಿಟ್ಟು. ಅದಕ್ಕಿಂತ ಮುಂಚೆ ಈ ಕೌಂಟ್ರ್ ಟಾಪು ಸ್ಟವ್ ಎಲ್ಲನೂ ನಾನು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ನಾನೇನು ಮಾಡ್ತೀನಿ ಅಂದರೆ, ಎಲ್ಲಾದರೂ ಹೋಗಬೇಕು ಅಂದರೆ, ಅಂದರೆ ಇವಾಗ ಇಂಡಿಯಾಗೆ ಹೋಗಬೇಕು ಅಥವಾ ದುಬೈಗೆ ಹೋಗಬೇಕು ಅಂದರೆ ಹಿಂದಿನ ದಿನವೇ ಎಲ್ಲ ಮನೆ ಕ್ಲೀನ್ ಮಾಡಿ ಇಟ್ಬಿಡ್ತೀನಿ. ಕಸ ಗುಡಿಸಿ ಒರೆಸಿ ಫುಲ್ ಎಲ್ಲ ನೀಟ್ ಮಾಡಿ ಮೇಲಿಂದ ಕೆಳಗಡೆವರೆಗೂ ಎಲ್ಲ ಕ್ಲೀನ್ ಮಾಡಿ ಇಟ್ಬಿಡ್ತೀನಿ. ಆವಾಗ ನಾವು ಬಂದಾಗಲೂ ಹಾಗೆ ಮನೆ ನೀಟಾಗಿರುತ್ತೆ ಅಂತ. ಮತ್ತು ತಿರ್ಗಾ ಬಂದಾಗಲೂ ಕೂಡ ಮತ್ತೆ ತಿರ್ಗಾ ಎಲ್ಲ ಈ ಥರ ಡಸ್ಟ್ ಮಾಡಿ ಸ್ಟವ್ ಒರೆಸ್ಕೊಂಡು ಮತ್ತೆ ಎಲ್ಲ ಕ್ಲೀನ್ ಮಾಡಿ ಕಸ ಗುಡಿಸ್ಕೊಳ್ಬೇಕಾಗತ್ತೆ. ಆ್ಯಕ್ಚುಲಿ ನಾವು ದುಬೈಗೆ ಹೋಗಿದ್ದು ಮಕ್ಕಳನ್ನ ಕರ್ಕೊಂಬರ್ಬೇಕು ಅಂತಲೇ, ಆದರೆ ಲಾಸ್ಟ್ ಮಿನಿಟಲ್ಲಿ ಕೆಲವು ಕೆಲಸಗಳು ಪೆಂಡಿಂಗ್ ಹಂಗೆ ಉಳಿದೋಯ್ತು. ಹಾಗಾಗಿ ನನ್ನ ದೊಡ್ಡ ಮಗ ಬರಲಿಲ್ಲ, ಅಲ್ಲೇ ಉಳ್ಕೊಂಡ. ಇನ್ನೊಂದು ತ್ರೀ ಫೋರ್ ಡೇಸ್ ಆದರೆ ವಾಪಸ್ ಬಂದುಬಿಡ್ತಾನೆ. ದುಬೈಲಿ ಕೆಲವು ಯೂನಿವರ್ಸಿಟಿ ಎಲ್ಲ ಸಮ್ಮರ್ ವೆಕೇಷನ್ ಸ್ಟಾರ್ಟ್ ಆಗಿಬಿಟ್ಟಿದೆ. ಇವ್ರಿಗೆ ಪಾಪ ಆಲ್ರೆಡಿ ಸ್ಟಾರ್ಟ್ ಆಗಿ ಒನ್ ಮಂತೇ ಆಗಿಬಿಟ್ಟಿತ್ತು. ನಾವೇ ಸ್ವಲ್ಪ ಲೇಟಾಗಿ ಹೋದ್ವಿ ಅವ್ರನ್ನ ಕರ್ಕೊಂಡು ಬರೋದಕ್ಕೆ ಅಂತ ಅಂದ್ಬಿಟ್ಟು. ಇಲ್ಲೆಲ್ಲ ಸಮ್ಮರ್ ವೆಕೇಷನ್ ಸ್ಟಾರ್ಟ್ ಆಗೋದೆ ಜೂನಿಂದ ಸೆಪ್ಟೆಂಬರ್ವರೆಗೂ ಇರುತ್ತೆ. ಕೆಲವು ಸಲ ಆಗಸ್ಟ್ ಎಂಡಿಗೆ ಸ್ಕೂಲು ಯೂನಿವರ್ಸಿಟೀಸ್ ಎಲ್ಲ ರಿಓಪನ್ ಆಗುತ್ತೆ. ನಾವೇನೇ ಪ್ಲ್ಯಾನ್ ಮಾಡಬೇಕು ಅಂದರೂ ಇಂಡಿಯಾಗೆ ಬರಬೇಕು ಅಂದರೆ ಜೂನ್ ಎಂಡು ಇಲ್ಲ ಅಂದರೆ ಜುಲೈ ಫಸ್ಟ್ ವೀಕಿಗೆ ಪ್ಲ್ಯಾನ್ ಮಾಡ್ಕೊಳ್ಬೇಕಾಗತ್ತೆ. ಇದಾಗಿತ್ತು ದುಬೈಯಿಂದ ಕತಾರಿಗೆ ಬಂದಮೇಲೆ ನನ್ನ daily ರೊಟೀನು. ಗೊತ್ತಿಲ್ಲ ಈ daily routine ಹೇಗೆ ಬಂದಿದೆ ಅಂತ, ಯಾಕಂದರೆ ನಾನು ಯಾವಾಗಲೂ ಕುಕ್ಕಿಂಗ್ ವ್ಲಾಗ್ ಮಾಡೋದಲ್ವ, ನನಗೆ ಇದೆಲ್ಲ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಅನಿಸುತ್ತೆ. ಪ್ಲೀಸ್ ಹೇಳಿ ನನ್ನ daily routine ಹೇಗೆ ಬಂದಿದೆ ಅಂತ. ನಿಮಗೆ ಈ ವಿಡಿಯೋ ಸ್ವಲ್ಪ ಆದರೂ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನನ್ನ ವಿಡಿಯೋಗೊಂದು ಲೈಕ್ ಕೊಡಿ, ಮತ್ತು ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಆವಾಗ ನಾನು ಯಾವುದೇ ಒಂದು ವಿಡಿಯೋ ಹಾಕಿದ್ರೂ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬಂದು ಸೇರುತ್ತೆ. ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕಾಗಿ thank you and God bless you.